ಗೆಳೆಯರೇ ನಮಸ್ಕಾರ. ನಾನು ನರ್ಸಿಂಗ್ ಸಾಮ್ರಾಟ್, ಬೀದರ್ ಜಿಲ್ಲೆಯ ದಕ್ಷಿಣ ಕ್ಷೇತ್ರದ ಅಮಲಾಪುರ ಗ್ರಾಮದ ನಿವಾಸಿ ಮತ್ತು ಸನ್ಮಾನ್ಯ ಶ್ರೀ ಮಾಜಿ ಶಾಸಕರಾದ ಅಶೋಕ್ ಖೇಣಿಯವರ ಅಪ್ಪಟ್ಟ ಅಭಿಮಾನಿ ಮತ್ತು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಮಾತನಾಡುತ್ತಿದ್ದೇನೆ. ಈ ಒಂದು ವಿಡಿಯೋ ಮಾಡುವ ಉದ್ದೇಶವೇನಪ್ಪ ಅಂದರೆ, ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿ ಕಾರ್ಡ್ಗಳಾಗಲಿ, ಜನರಲ್ಲಿ ನಮ್ಮ ಹಳ್ಳಿಗಳಲ್ಲಿ ಮತ್ತು ಪಕ್ಕದ ಹಳ್ಳಿಗಳಲ್ಲಿ, ನಮ್ಮ ಏರಿಯಾದಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಜನರಿಗೆ ಏನೇನು ಆಶ್ವಾಸನೆ ಕೊಟ್ಟಿದ್ದೆವು, ಅದು ಯಾತಕ್ಕಾಗಿ ಕೊಟ್ಟಿದ್ದೆವು ಅನ್ನೋದು ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿಗಳು ವಿಚಾರ ಮಾಡಬೇಕು. ಈಗ ನಾವು ಕೇಳುವುದೇನಪ್ಪ ಅಂದರೆ, ಚುನಾವಣೆಯ ಸಂದರ್ಭದಲ್ಲಿ ಸಂವಿಧಾನವನ್ನು ಆತಂಕದಲ್ಲಿದೆ, ಸಂವಿಧಾನ ರಕ್ಷಣೆ ಮಾಡಬೇಕು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಈಗ ಗೆದ್ದ ಮೇಲೆ ತಾವು ಗೆದ್ದು ಈಗ ಎಷ್ಟು ದಿವಸ ಆಯಿತು, ಸರ್ಕಾರ ಕರ್ನಾಟಕ ಸರ್ಕಾರ ಕೂಡ ಮುಖ್ಯಮಂತ್ರಿಯಾಗಿ ಎಷ್ಟು ದಿವಸ ಆಯಿತು, ಆದರೆ ಇಲ್ಲಿವರೆಗೆ ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಯಾವುದೇ ಒಂದು ಹುದ್ದೆಯನ್ನು ನೀಡಿಲ್ಲ, ಯಾವುದೇ ನಾಮಿನೇಟ್ ಮಾಡಿಲ್ಲ. ಯಾಕೆ ನಾವೇನು ಇದು ಮಾಡ ನಾಮಿನೇಟ್ ಆಗಬಾರ್ದಾ? ನಮಗೇನು ಯಾವುದು ಹಕ್ಕಿಲ್ವಾ? ನಾವು ಚುನಾವಣೆಗೆ ಅಷ್ಟೇ ನಮಗೆ ಬಳಸ್ಕೋಬೇಕಾ? ಒಂದು ವೇಳೆ ನಮಗೆ ಕೂಡಲೇ ಯಾವುದಾದ್ರೂ ನಾಮಿನೇಟ್ ಮಾಡಲಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ತಮ್ಮ ವಿರುದ್ಧವೇ ನಾವು ಹೋರಾಟ ಮಾಡಬೇಕಾಗುತ್ತದೆ. ಜಿಲ್ಲೆಯಲ್ಲಿ ನಮ್ಮ ನಾಯಕರುಗಳು ಸತತವಾಗಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲುವುದಕ್ಕೆ ಎಲ್ಲ ನಾಯಕರು ಪ್ರಯತ್ನ ಮಾಡಿ ಗೆಲ್ಲಿಸಿದರೆ ಇಲ್ಲಿವರೆಗೆ ಜಿಲ್ಲೆಯಲ್ಲಿಯೂ ಕೂಡ ನಮ್ಮ ಯಾವುದೇ ನಾಯಕರಿಗೆ ಯಾವುದೇ ನಾಮಿನೇಟ್ ಹುದ್ದೆಗಳು ಕೊಟ್ಟಿಲ್ಲ. ಕೂಡಲೇ ದಲಿತ ಸಮುದಾಯದವರಿಗೆ ನಾಮಿನೇಟ್ ಹುದ್ದೆಯನ್ನು ಕೊಟ್ಟು ಕೂಡಲೇ ನಮಗೇನಪ್ಪ ಅಧಿಕಾರ ಕೊಡುವ ಪ್ರಯತ್ನ ಮಾಡಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ನಾವೇ ಸರ್ಕಾರವನ್ನು ಮಾಡಿಸಿದ್ದೇವೆ ಮತ್ತು ಸರ್ಕಾರ ವಿರುದ್ಧ ಹೋರಾಟವನ್ನು ನಾವು ಮಾಡಬೇಕಾಗುತ್ತದೆ. ಈ ಒಂದು ವಿಡಿಯೋ ಮುಖಾಂತರ ನಾನು ಎಲ್ಲ ಚುನಾವಣೆಯಲ್ಲಿ ಗೆದ್ದಂಥ ಪ್ರತಿನಿಧಿಗಳಿಗೆ ನಾನು ತಿಳಿಸುತ್ತೇನೆ. ಕೂಡಲೇ ದಕ್ಷಿಣ ಕ್ಷೇತ್ರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವುದಕ್ಕೆ ಎಷ್ಟು ಶ್ರಮ ಪಟ್ಟಿದೆವು ಅನ್ನೋದು ತಮಗೆ ಗೊತ್ತಿದೆ. ಕೂಡಲೇ ಏನಪ್ಪ ಅಂದ್ರೆ ನಾಮಿನೇಟ್ಗಳನ್ನು ನಮಗೆ ಮಾಡಬೇಕು. ದಕ್ಷಿಣ ಕ್ಷೇತ್ರದ ಪ್ರತಿಯೊಂದು ಗ್ರಾಮದ